Hello guys, welcome back to my channel. ಇವಾಗ ಎದ್ದಿದ್ದೀನಿ ನಾನು. ಸೊ ಇವಾಗ ಡೈಲಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹತ್ತುವರೆನೋ ಒಂಬತ್ತುವರೆನೋ ಟೈಮು, ಇವಾಗ ಎದ್ದಿದ್ದೀನಿ. ಲಿಟ್ರಲಿ ಕಾಲೇಜ್ ಇಲ್ಲ ಅಂದರೆ ಎದ್ದೊಳಲ್ಲ ಬೇಗ. ನಮ್ಮ ಅಪ್ಪ ನೋಡಿ ಹೊಸಕೋಟೆ ಬಿರಿಯಾನಿ ತಂದಿದ್ದಾರೆ ಬೆಳಗ್ಗೆ ಬೆಳಗ್ಗೆನೆ. ಬೆಳಗ್ಗೆನೆ ಬೇಗ ಹೋಗಿ ಯಮ್ಮಿಯಾಗಿರುತ್ತೆ ಮಾತ್ರ. ನಂಗೆ ಹೊಸಕೋಟೆ ಬಿರಿಯಾನಿ ಬಿಟ್ಟರೆ ಅಷ್ಟು ಇಷ್ಟಪಟ್ಟೆಲ್ಲೂ ತಿನ್ನೋದಿಲ್ಲ. ಹ್ಞೂ ಇದು ಪಕ್ಕ ಅಕ್ಷಯ್ ದಮ್ ಬಿರಿಯಾನಿ ಅನ್ಸುತ್ತೆ. ಇಲ್ಲ, ಮಣಿ ದಮ್ ಬಿರಿಯಾನಿ. ನಾ ಆಮೇಲೆ ತಿಂತೀನಿ, ಇವಾಗ ತಾನೇ ಎದ್ದಿದ್ದೀನಲ್ವಾ.
ಕಳ.
ಸೊ ಗೈಸ್, ಇವಾಗ ಬಿಸಿ ಮಾಡಿಕೊಂಡು ಬಿರಿಯಾನಿನ ತಿಂತಾ ಇದ್ದೀನಿ. ನಮ್ಮಮ್ಮ ನಮ್ಮ ಕೈಯತ್ತಮ್ಮ ಅಪ್ಪನ ಸೊಸು. ಅಪ್ಪು ಅಪ್ಪು ಹಾಯ್.
ಹಾಯ್ ಮಾಡ, ಹಾಯ್ ಮಾಡು ಮಗನ,
ಉಗುರು ಕಚ್ಬೇಡ, ಎತ್ತ ಕೈಯೇ.
ಹಾಯ್ ಮಾಡು.
ನಿಮ್ಮ ಅಮ್ಮ ಥರ ಏನು ಉಗುರು ಕಚ್ಚೋದು ಕಲ್ತವನ.
ಏ ಕಳಾ. ಕಳ್ಳ.
ಗೈಸ್, ಅದು ಲಾಸ್ಟ್ ಟೈಮ್ ಪ್ರಿಪೇರ್ ಮಾಡ್ಕೊಂಡಿದ್ನಲ್ಲ, ಅದೇ ಥರದ್ದು ಕಟ್ಲೇಟಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಫೇಸ್ ಪ್ಯಾಕು. ಏನಾದರೂ ಮಾಡಿ ಒಂದು ಕಲೆ ಇಲ್ದಿರಂಗೆ ಮಾಡಬೇಕು ಫೇಸ್ನ. ನನಗೆ ಸ್ವಲ್ಪ ಇವಾಗ ಆಲ್ಮೋಸ್ಟ್ ಎಲ್ಲ ರೆಡ್ಯೂಸ್ ರೆಡ್ಯೂಸ್ ಆಗಿದೆ. ಅಲ್ಲಿ ಇಲ್ಲಿ ಒಂದೆರಡು ಮೂರು ಇದೆ ಅಷ್ಟೇ, ಅದನ್ನು ರೆಡ್ಯೂಸ್ ಮಾಡ್ಕೊಳ್ಬೇಕಷ್ಟೆ.
ನಮ್ಮಮ್ಮ ನೋಡಿ ಗೈಸ್, ವೀಡಿಯೋ ಕಾಲಲ್ಲೇ ಸೀರೆ ಸೆಲೆಕ್ಟ್ ಮಾಡ್ತಾರೆ. ನಮ್ಮಪ್ಪ ವೀಡಿಯೋ ಕಾಲ್ ಮಾಡಿದ್ದಾರೆ. ಎಂಥ ಕಾಲ ಬಂತಪ್ಪ.
ಹ್ಞೂ, ಅಂತ ಬೇಡ, ರೆಡ್ ಬೇಡ, ರೆಡ್ಡು ಆರೆಂಜು ಇದಾವ.
ನಾ ಹಿಂಗೆ ಹೇಳ್ತಾರೆ ನಮ್ಮಪ್ಪ, ಸರಿ ಬಿಡು ಹಿಂಗೆ ಯಾವುದು ತಗೊಳಲ್ಲ ಅಂತಾರೆ ಪಕ್ಕ. ಆ ಕಲರ್ ಚೆನ್ನಾಗಿಲ್ಲ, ಈ ಕಲರ್ ಚೆನ್ನಾಗಿಲ್ಲ ಅಂತಾರೆ. ವೀಡಿಯೋ ಕಾಲಲ್ಲಿ ಸೀರೆ ಸೆಲೆಕ್ಟ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ಒಂದೊಂದು ಟೈಪ್ ಒಂದೊಂದು ಥರ ಕಲರ್ ಕಾಣಿಸುತ್ತೆ.
ನೋಡಿ ಗೈಸ್, ನಮ್ಮ ಅಪ್ಪ ಕೊಟ್ಟಿರೋ ಇದು ಚೆನ್ನಾಗೈತೆ, ದೇವರನ್ನ ಚೆನ್ನಾಗೈತೆ. ನಿಂಗೆ ಬೇಡ ಅಂದ್ರೆ ಕೊಡು, ನಾನು ಡ್ರೆಸ್ ಹೊಲ್ಸ್ಕೊಂತೀನಿ. ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಎರಡೂ ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಮೂ ಮೂರು ಚೆನ್ನಾಗೈತೆ ಆ್ಯಕ್ಚುಲಿ.
ಹಾ, ಇದು ನಂಗೆ ಇಷ್ಟ ಆಗಿದೆ. ಇವೆಲ್ಲ ಎಷ್ಟು ಗೊತ್ತಾ? ಹ್ಮ್.
ಎಷ್ಟಿದು? Two thousand six hundred. ಇದು ನಿಂಗೆ ಬೇಡ ಅಂದರೆ ಕೊಡಿದು, ಪಿಂಕ್ ಕಲರ್ ಚೆನ್ನಾಗೈತೆ.
ಇದು ಇದು ಬಂದ್ಬಿಟ್ಟು Two thousand five hundred four ninety.
ಇದು ಟೂ ತೌ ಎಲ್ಲ ಒಂದೇ rate.
ಅದೆಷ್ಟು?
ಅದೇ ಕಮ್ಮಿ.
ಹಾ.
ಇದು two thousand six hundred and nineteen.
ಹೌದಾ? ಹಾಗಾದ್ರೆ ಇದೇ ಕಮ್ಮಿನಾ?
ಹ್ಮ್ ಚೆನ್ನಾಗೈತೆ.
ಸೇಮ್ ಕಲರ್ ಐತಿ ಅದು.
ಯಾವ್ದೈತೆ ಅದು? ಮಬ್ಬು ಗ್ರೀ ಮಬ್ಬು ಪಿಂಕ್ ಅದು. ಅದು ಸೇಮ್ ಕಲರ್ ಅಲ್ಲ. ಸೂಪರ್ ಆಗೈತೆ ಇದು. ಕಾಟನ್ನಾ?
Silk cotton.
ಇದು ಚೆನ್ನಾಗೈತೆ. ಚೆನ್ನಾಗಿರುತ್ತೆ ಗೊತ್ತಾ, ಡ್ರೆಸ್ ಎಲ್ಲ ಹೊಲ್ಸ್ಕೊಂಡ್ರೆ. ಚೂಡಿದಾರ್ ಹೊಲ್ಸ್ಕೋಬೋದು. ನೇಲ್ ಪಾಲಿಶ್ ಕಲರು ಸೀರೆ ಕಲರ್ ಒಂದೇ ಐತೆ.
ಹಾ.
ನನ್ನ ನೇಲ್ ಪಾಲಿಶ್ ಕಲರ್ ಸೀರೆ ಕಲರ್ ಒಂದೇ ಐತೆ. ಮೂರು ಚೆನ್ನಾಗೈತೆ.
ಹೌದಾ?
ನಿನ್ ಟೇಸ್ಟೇ ಡಬ್ಬ ತರ ಇರೋದು. ಪಪ್ಪ ಚೆನ್ನಾಗಿ ಸೆಲೆಕ್ಟ್ ಮಾಡ್ತೈತೆ. ಯಾವ ಅಂಗಡಿ? ಸ್ವದೇಶ್ ಸ್ವದೇಶಿನಾ?
ಸ್ವದೇಶಿ.
ಸ್ವದೇಶಿಗೆ ಏನಕ್ಕೆ ಹೋಗಿತ್ತಂತೆ?
ಹ್ಮ್.
ಏಳು ಸಾವಿರ ಆಗೈತೆ. ಏಳು ಸಾವಿರದ ಏಳ್ನೂರ.
ಹ್ಮ್. ಎಂಟು ಸಾವಿರ ಲೆಕ್ಕ. ನನಗೆ ಒಂದೇ ಇಷ್ಟ ಆಯ್ತು, ಅವೆರಡು ಏನೋ ಒಂಥರ.
ಇಲ್ಲ, ಚೆನ್ನಾಗೈತೆ ತಮ್ಮ.
ಹ್ಮ್.
ಎತ್ನಿಕ್ ಡೇಗೆಲ್ಲ ಹಾಕೊಳ್ಬೋದು ಬೇಕಾದ್ರೆ. ಅರೆ, ಇದು ಎತ್ನಿಕ್ ಡೇ ಹಾಕೊಳ್ಳೋ ಥರ ಎಲ್ಲ simple and nice. Call me ma'am. Cheat ಏನ್ ನಮ್ ನವ್ಯ ನೋಡಿ ಗೈಸ್, ಮಿಂಚಿಂಗು ring, gold ring, gold chain ಚೆನ್ನಾಗೈತೆ.
ಹಳೇದು ಹಾಕೋನಲ್ಲ, ಅದೇ ಹಾಕೊಂಡು.
ಇಲ್ಲ, ಚೆನ್ನಾಗೈತೆ. ನಮ್ ಚಿಕ್ಕಮ್ಮ ಎಲ್ಲ ವ್ಲಾಗ್ ನೋಡ್ತಾರೆ ನೋಡೇ ಒಳ್ಳೆ.
ಎಷ್ಟು ಕಾಲು ಬಂದ್ಬಿಟ್ಟಿದೆ ಅಂದರೆ ನಡೆಯೋಕೆ ಹೋಗ್ಸಲ. ಕೈಯಲ್ಲಿ ಚಪ್ಪಲಿನ ಕೈಯಲ್ಲಿ ಇಟ್ಕೊಂಡು ಬರ್ತಾ ಇದ್ದೀನಿ, ಅಷ್ಟು ಕಾಲು ನೋವ್ತದೆ. ಹೀಲ್ಸ್ ಹಾಕ್ಕೊಂಡ್ರೆ ಕಾಲು ನೋವು ಅಂತ ಗೊತ್ತಿದ್ರು ಹಾಕ್ಕೊತೀವಿ. That is girls. Full sweat ಆಗಿಬಿಟ್ಟಿದ್ದೀನಿ. ಹೆಂಗಿದ್ದೀನಿ ನೋಡಿ. ಇವತ್ತು ಬೇರೆ ತುಂಬ ದೊಡ್ಡ ಸ್ಟೋರಿ ಆಗೋಯ್ತು. ನನ್ನ ಲೈಫಲ್ಲಿ ಮರೆಯಲ್ಲ ಇದನ್ನು, ಇವತ್ತು ಡೇನ.
ಸೊ ಏನಾಗಿತ್ತು ಅಂದರೆ, ನನ್ನ ಲ್ಯಾಬ್ ಎಕ್ಸಾಮ್ ಇತ್ತು, ನಂದು ಸಿ ಲ್ಯಾಬ್ ಎಕ್ಸಾಮ್ ಇತ್ತು. ಸೊ ರೆಕಾರ್ಡ್ ಬುಕ್ನ ಮರ್ತೋಗ್ಬಿಟ್ಟಿದ್ದೀನಿ, ಮನೇಲೇ ಮರ್ತೋಗ್ಬಿಟ್ಟಿದ್ದೀನಿ. ಬೇರೆ ರೆಕಾರ್ಡ್ ಬುಕ್ಕು ಏನೋ ತೊಗೊಂಡೋಗ್ಬಿಟ್ಟಿದ್ದೀನಿ. ಇನ್ನೇನು ಎಕ್ಸಾಮ್ ಬರೆಯೋಕೆ ಇನ್ನೇನು ಹೋಗಬೇಕು, ಅವಾಗ ನೋಡ್ತಾಯಿದ್ದೀನಿ ರೆಕಾರ್ಡ್ ಬುಕ್ ಇಲ್ಲ ನಂದು. ಸೊ ಆಮೇಲೆ ಮನೆಗೆ ಮತ್ತೆ ವಾಪಸ್ ಬಂದು ಮತ್ತೆ ಹೋಗಿ ನಮ್ಮ ಅಪ್ಪಗೆಲ್ಲ ಅಂದ್ಕೊಂಡ್ರೆ ಬೈದು ಬಿಡ್ತಾರೆ, ಅಷ್ಟು ಮಾತ್ರ ಜ್ಞಾನ ಇಲ್ಲ ಅಂದ್ಬಿಟ್ಟು ಹಂಗೆ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ನಾನೇ ಬಂದುಬಿಟ್ಟೆ ಮನೆಗೆ. ಬಂದು ವಾಪಸ್ ತೊಗೊಂಡು ಹೋದೆ. ಆ ಹೀಲ್ಸಲ್ಲಿ ನಡೆಯೋಕ್ಕಾಗ್ದಿರ ಬಿಡೋಕ್ಕಾಗ್ದಿರ ವರ್ಸ್ಟ್ ಡೇ. ಮತ್ತು ನಾನು ಯಾವತ್ತೂ ಮರೆಯಲ್ಲ ಆ ಡೇನ. ಸೊ ಇಲ್ಲಿ ನಮ್ಮ ಮಮ್ಮಿ ಅರಿಶಿನ, ಉಪ್ಪು, ಹುಣ್ಸೆಹಣ್ಣ ಹಾಕ್ಕೊಂಡು ಚೆನ್ನಾಗಿ ಕಿವುಚಿ ನೀರೆಲ್ಲ ಹಾಕ್ಕೊಂಡು ಚೆನ್ನಾಗಿ ತೊಳಿತಾ ಇದ್ದಾರೆ. ಸೊ ಇದನ್ನ ಹೀಗೆ ತೊಳೆದ್ರೆ ಚೆನ್ನಾಗಿ ಕೊಳೆ, ಅದರೊಳಗೆ ಇರೋ ಗಲೀಜೆಲ್ಲ ಆಚೆ ನೀಟಾಗಿ ಬಂದ್ಬಿಡುತ್ತಂತೆ. ಸೊ ಅದನ್ನೆಲ್ಲ ನೀಟಾಗಿ ಒಂದು ತ್ರೀ ಫೋರ್ ಟೈಮ್ಸ್ ವಾಶ್ ಮಾಡ್ಕೊತಾರೆ ನಮ್ಮ ಮಮ್ಮಿ.
ಸೊ ಗೈಸ್, ಇವಾಗ ಮೀನು ಫ್ರೈ ಮ್ಯಾರಿನೇಟ್ ಮಾಡಿಟ್ಕೊಂಡಿರೋದನ್ನ ತವಾ ಫ್ರೈ ಮಾಡ್ತಿದ್ದೀವಿ. ತವಾ ಕಾದ್ಮೇಲೆ ತವಾ ಫ್ರೈ ಮಾಡೋದು. ಎಣ್ಣೆಲಿ ಬಿಡೋದಕ್ಕಿಂತ ತವಾ ಫ್ರೈ ಚೆನ್ನಾಗೋದು, ಜಾಸ್ತಿ ಆಯಿಲ್ ಇಂಟೇಕ್ ಆಗಲ್ಲ.
ಮೆಂತೆ, ಕಾಳುಮೆಣಸು, ಜೀರಿಗೆ, ಮೆಣಸು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಒಂದೇ ಟೊಮೊಟೊ, ಹುಣಸೆಹಣ್ಣು, ಒಂದೆರಡು ಲವಂಗ, ಒಂದು ಚಿಕ್ಕ ಚಕ್ಕೆ,
ಹ್ಞೂ ಹ್ಞೂ ಹಾಕಿ ರುಬ್ಕೊಂಡಿದ್ಯಾ?
ರುಬ್ಕೊಂಡು ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು.
ಹ್ಞೂ ಸೊ ಅದನ್ನೆಲ್ಲ ಹಾಕೊಂಡು ರುಬ್ಕೊಂಡಿದ್ದಾರೆ.
ಹಾಂ, ಮೇನ್ ಹುಣಸೆಹಣ್ಣು, ಹುಳಿ ಹುಳಿ ಉಪ್ಪು ಖಾರ.
ಇವಾಗ ಅದು ಕುದಿಯಕ್ಕೆ ಬಿಟ್ಟು
ಮೀನು ಸಾರಿಗೆ ಹುಳಿ ಉಪ್ಪು ಖಾರ ಚೆನ್ನಾಗಿದ್ರೆ ಸಾರು ಸಖತ್ತಾಗಿರುತ್ತೆ.
ಆಮೇಲೆ ಅದು ಕುದಿಬೇಕಾದ್ರೆ ಮೀನನ್ನ ಬಿಡುತ್ತಾನೆ ಅಷ್ಟೇ.
ಇದು ಹ್ಮ್, ಮಸಾಲೆ ಕುದಿಬೇಕು.
ಅದು ಕು ಅದು ಮೀನು ಬಿಡ್ಬೇಕಾದ್ರೆ ನಾನು ಮತ್ತೆ ತೋರಿಸ್ತೀನಿ.
ಮೀನು ಬೇಗ ಬೇಯುತ್ತೆ ಮಟನ್ ಥರ.
ನಾನು ಮಾತಾಡ್ತಾ ಇದ್ದೀನಿ, ಏನೋ ಮಾತಾಡ್ತಾನೆ ಇದೆಯಾ?
ನಿನಗೆ ಗೊತ್ತಾ? ನಾನು ಹೇಳ್ತೀನಿ ಕೇಳು. ಮಟನ್ ಥರ ಅದೇನು ಲೇಟ್ ಅಲ್ಲ, ಒಂದು ಹತ್ತು ನಿಮಿಷದಲ್ಲಿ ಮೀನು ಬೆಂದ್ಬಿಡುತ್ತೆ. ಅದಕ್ಕೆ ಮಸಾಲೆ ಕುದಿಯುವಾಗ ಹಾಕ್ಬಿಟ್ರೆ ಒಂದು ಹತ್ತು ನಿಮಿಷ.
ಸೊ ಮಸಾಲೆ ಚೆನ್ನಾಗಿ ಕುದೀತಾ ಇದೆ. ಇವಾಗ ಮೀನು ಹಾಕ್ಬೇಕು. ಹಾಕು. ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಬಿಡೋದಾ?
ಇದು ತಲೆ. ತಲೆ ಸಾರಿಗೆ ಹಾಕಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ಆ ತಲೆ ತಿಂದರೆ ಬುದ್ಧಿ ಶಾರ್ಪ್ ಆಗಿರುತ್ತೆ.
ಹೌದಾ?
ಹ್ಮ್ ತಿನ್ನಬೇಕು. ಚಿಕ್ಕ ಮಕ್ಕಳೆಲ್ಲ ತಿಂದರೆ ಚೆನ್ನಾಗಿ ಬುದ್ಧಿ ಬರುತ್ತೆ, ಚೆನ್ನಾಗಿ ಮೆದುಳು ಶಾರ್ಪ್ ಆಗಿರುತ್ತೆ, ಚೆನ್ನಾಗಿ ಓದ್ತಾರೆ.
ಸೊ ಗೈಸ್ ನೋಡಿ, ಫಿಶ್ ಫ್ರೈ ಹಿಂಗಿದೆ. ನಾನು ಕೊತ್ತಂಬರಿ ಸೊಪ್ಪನ್ನ ಮಧ್ಯದಲ್ಲಿ ಇಕ್ಕಿದ್ದೀನಿ ಡೆಕೋರ್ ಥರ. ಬಿಸಿಲಿಗೆ ತೊಗೊಂಡೋಗ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. Wow, see the colour. ನಾನು ಫಿಶಲ್ಲಿ ಬರೀ ಫಿಶ್ ಫ್ರೈ ತಿನ್ನೋದಷ್ಟೇ, ಅದು ಬಿಟ್ಟರೆ ನನಗೆ ಫಿಶ್ ಇಷ್ಟ ಆಗಲ್ಲ ನಂಗೆ ಅಷ್ಟು. ಸೊ ಗೈಸ್, ಅಕ್ಕಿ ರೊಟ್ಟಿ ಆ್ಯಂಡ್ ಮೀನು ಸಾರು ಕಾಂಬಿನೇಷನ್. ಸೊ ನಾನು ಮೀನು ತಿನ್ನೋದಿಲ್ಲ, ಟ್ರೈ ಮಾಡೋಕ್ಕಂತೂ ಒಂದು ಪೀಸ್ ಹಾಕೊಂಡಿದ್ದೀನಿ ಅಷ್ಟೇ.
So this is my brunch. ಇವಾಗ ನಾವು ಸುಮ್ಮನೆ ಹಿಂಗೆ ಆಚೆ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮ ಏನೋ ಸ್ಟಿಚಿಂಗ್ ಹಾಕ್ಬೇಕಂತೆ. ಸೊ ಅದನ್ನ ಸ್ಟಿಚಿಂಗ್ ಹಾಕ್ಬಿಟ್ಟು ಅಲ್ಲೇನೋ ಒಂದು ಮೇಳ ಥರ ಏನೋ ಹಾಕಿದ್ದಾರೆ. ಅದನ್ನು ತುಂಬ ದಿನ ಆಯಿತು ಹಾಕಿ, ನಾನು ಹೋಗಿಲ್ಲ. ಅಂದರೆ ಕಾಲೇಜ್ಗೆ ಹೋಗೋ ದಾರಿಯಲ್ಲೇ ಹಾಕಿರೋದು. ಲೈಕ್ ಹೋಗ್ಬೇಕಾದ್ರೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗ್ತಾ ಇದ್ದೆ. ನನಗೆ ಈ ಸೆರಾಮಿಕ್ ಏನಾದರೂ ಇಕ್ಬಿಟ್ಟಿದ್ರೆ ನನಗೆ ತುಂಬ ಇಂಟ್ರೆಸ್ಟ್ ಅದ್ರ ಮೇಲೆ. ಸೆರಾಮಿಕ್ ಪ್ರಾಡಕ್ಟ್ಸ್ ಏನಾದರೂ ಇಕ್ಕಿದ್ರೆ ಹೋಗ್ಬೇಕು ಹೋಗಬೇಕು ಅಂತ ಇಂಟ್ರೆಸ್ಟ್ ನನಗೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ನಾವು ನಮ್ಮ ಮಮ್ಮಿ ಅಷ್ಟೇ ಹೋಗ್ತಿರೋದು, ನಮ್ಮಪ್ಪ ಇಲ್ಲ. ವಿಡಿಯೋದಲ್ಲೆಲ್ಲ ಶ್ರೇಯಾ ಮನೆ ಹೇಳ್ತಾರೆ, ಅಯ್ಯೋ ನಿಮ್ಮ ಅಮ್ಮ ನೋಡ್ರೆ ಪಾಪ ಅನ್ಸುತ್ತೆ ಅಂತ.
ಯಾರು?
ಶ್ರೇಯಾ ಎಷ್ಟು ಸುಮ್ಮನೆ ಏನು ಮಾತಾಡಲ್ಲ, ಹಂಗೆ ಇರ್ತಾರೆ ಅಂತ ಅಂತಿದ್ಲು.
ಹಾಂ, ಯಾಕೆ?
ಅಲ್ಲಿ ಬಂದು ನೋಡು ಮನೆಗೆ ಸ್ವಲ್ಪ, ಅದೆಲ್ಲ ಬರೀ ವಿಡಿಯೋ ಮುಂದೆ ಅಷ್ಟೇ ಅಂತಂದೆ.
ಹ್ಞೂ, ಈ ಥರ ಗಂಟೆ ತಗೋಬೇಕು ನಾವು.
ಯಾವ ಥರ ಗಂಟೆ?
ಹೆಂಗಿರ್ಬೇಕು
ಎರಡು. ಸೊ ಗೈಸ್ ಏನೇನೋ ಅದು ಸ್ಕೂಟರ್ ಐತೆ ನೋಡಮ್ಮ, ಎಲ್ಲಿ ಕಾಫಿ ಇದು ಐರನ್ ಬಾಕ್ಸ್. ಸೊ
ಎಷ್ಟು ಕೇಳ್ಬೋದು?
ಸುಮ್ಮನೆ ಹಿಂಗೆ ಶೋಗಿಕ್ಕತ್ತಾರ ಅಷ್ಟೇ ಐರನ್ ಬಾಕ್ಸ್. ಎಷ್ಟು ವಿಗ್ರಹಗಳಿದೆ ನೋಡಿ. ಸೊ ಬಟ್ಟೆಗಳೆಲ್ಲ ಹಾಕಿದ್ದಾರೆ. ಅದೇ ಏನು ತಗೊಳಕ್ ಇಷ್ಟ ಇಲ್ಲ. ಎಷ್ಟು ರಂಗೋಲಿ ಇದ್ದು ಸಾಲ ನಿಂಗೆ. ಹ್ಮ್, ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ಆರು ಗಂಟೆ ಆರೂವರೆಗೆ ಹೋಗಿದ್ದು, ಏಳುವರೆಗೆ ವಾಪಸ್ ಬಂದ್ಬಿಟ್ಟಿದ್ದೀವಿ. ಒನ್ ಅವರ್ ಹೋಗಿದ್ವಿ ಅಷ್ಟೇ, ಅಷ್ಟು ಬೇಗ. ಗ್ಲೇಸ್ ನಾನು ಬರೀ ಕ್ಲಿಪ್ಪೇ ತೊಗೊಂಡೆ, ಮೂರು ಕ್ಲಿಪ್ ತೊಗೊಂಡಿದ್ದೀನಿ. ಇದೊಂದು ಕ್ಲಿಪ್ಪು, ಇದೊಂದು ಕ್ಲಿಪ್ಪು ಆ್ಯಂಡ್ ಇದೇನು ಹಾರ್ಟ್ ಶೇಪ್ದೊಂದು ಕ್ಲಿಪ್ಪು, ಮತ್ತು ಇದೊಂದು ಬ್ರಾಸ್ಲೆಟ್ ತೊಗೊಂಡೆ. ಏನಾದ್ರು ಸುಮ್ಮನೆ ಫಾರ್ಮಲ್ಸ್. ಒಳ್ಳೆ ಹಾವು ಥರ ಇದೆ ಇದು, ಹಾವೇ ಹಾವು ಶೇಪ್ ಥರನೇ ಇದೆ, ಮೂತಿ ಹಾವು ಥರ ಇದೆ. ಇದೊಂದು ಬ್ರಾಸ್ಲೆಟ್ ತೊಗೊಂಡೆ. ಆ್ಯಂಡ್ ಇದು ಮೇಕಪ್ ಮಾಡ್ಕೊಳ್ಬೇಕಾದ್ರೆ ಹೇರ್ನೆಲ್ಲ ಹಿಂದೆ ಇಕ್ಕೋಕ್ಕೆ ಇದೊಂದು ರಬ್ಬರ್ ಬ್ಯಾಂಡ್, ಅಥವಾ ಸ್ಕಿನ್ ಕೇರ್ ಮಾಡ್ಕೊಂಡಾಗ ಹಾಕ್ಕೊಳೋದಕ್ಕೆ ಇದೊಂದು ಏನು ಹೇ ಅಂತಾರೆ ಇದನ್ನ ಗೊತ್ತಿಲ್ಲ, ರಬ್ಬರ್ ಬ್ಯಾಂಡು ಏನೋ ಅಂತ ಅಥವಾ ಹೇರ್ ಬ್ಯಾಂಡು ಏನಂತಾರೋ ಗೊತ್ತಿಲ್ಲ. ಇಂಟ್ರೆಸ್ಟಿಯಾಗಿದೆ, red with white checks. So ಇದೊಂದು ತೊಗೊಂಡೆ ಅಷ್ಟೇ. ಆ್ಯಂಡ್ ಇದೇನೋ ನಮ್ಮಮ್ಮ ಏನೋ ರಂಗೋಲಿ ಬಿಡೋದಂತೆ ಇದು, ಅದನ್ನು ತೊಗೊಂಡಿದ್ದಾರೆ ಅಷ್ಟೇ, ಬೇರೆ ಏನೂ ತೊಗೊಂಡಿಲ್ಲ. ಸೆರಾಮಿಕ್ದು ಸೆರಾಮಿಕ್ದು ಪ್ಲೇಟ್ಸ್ ಅದು ಇದು ನೋಡಿದೆ, ಎಲ್ಲನೂ ಔಟ್ ಆಫ್ ಜಾಸ್ತಿ ಹೇಳ್ತಾಯಿದ್ರು. ನಾವು ಮಲ್ಲೇಶ್ವರಮಲ್ಲಿ ನೋಡಿದಾಗ ಅದನ್ನ ಕಮ್ಮಿ ಹೇಳ್ತಾಯಿದ್ರು. ಆ್ಯಂಡ್ ಆನ್ಲೈನಲ್ಲೂ ಅದ್ರ ಪ್ರೈಸ್ ಕಮ್ಮಿ ಇದೆ, ಅಲ್ಲಿ ಜಾಸ್ತಿ ಇದೆ. ಸೊ ಆನ್ಲೈನಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಬಂದುಬಿಟ್ವಿ.
ಸೊ ತುಂಬಾ ಹೊಟ್ಟೆ ಹಸಿತಿದೆ ನನಗಂತೂ. ಬೆಳಿಗ್ಗೆ ಅದೇ ರೊಟ್ಟಿ ಮತ್ತು ಮೀನು ಸಾರು ತಿಂದಿದ್ದು ಅಷ್ಟೇ. ಇವಾಗ ಏನಾದ್ರು ತಿನ್ನಬೇಕು. ತುಂಬ ಅಂದರೆ ತುಂಬ ಹೊಟ್ಟೆ ಹಸಿತಿದೆ ನನಗೆ. ಜಾಸ್ತಿ ಹೊಟ್ಟೆ ಹಸಿದ್ರೆ ಹೊಟ್ಟೆ ನೋವು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಗ್ಯಾಸ್ಟ್ರಿಕ್ಗೆ ಬೇಗ ಆಗುತ್ತೆ ನನಗೆ. ಇಲ್ಲೇನೋ ಹಿಂಗೆ ಎತ್ಕೊಂತೈತೇನೋ ಇಲ್ಲಿ.
ಎಲ್ಲಿ? ಅಲ್ಲ, ಇದಾ?
ಹಾಂ, ಅಲ್ಲ, ಇಲ್ಲೇನೋ ಇದೇನೋ ಎತ್ಕೊಂತೈತೆ.
ಇರು ಇರು ಇರು, ಎಲಾಸ್ಟಿಕ್ ಅದು.
ಹೌದಾ? ಇಮ್ಮ ಹಿಂದೆ ಜಾರ್ತೈತಮ್ಮ.
ಇನ್ನೂ ಮುಂದೆ ಹಾಕಬೇಕು ಅದು, ಹಿಂಗೆ ಹಾಕಬೇಕು, ಇಷ್ಟೇ ಹಾಕ್ಬೇಕು, ಆವಾಗ ನಿಂತ್ಕೊಳ್ಳೋದು. ಹಂಗಿಂದ ಹಾಕಿದ್ರೆ ಹೋಗ್ಬಿಡುತ್ತೆ.
ಕಾಮಿಡಿಯಾಗಿ ಕಾಣ್ತಾ ಇದ್ದೀನಿ. ಇದು ಸೈಡಿಗೆ ಬರ್ಬೇಕನ್ಸುತ್ತೆ. ಪರವಾಗಿಲ್ಲ ಗೈಸ್, ಇದು ಈ ಬ್ರಾಸ್ಲೆಟ್ ಎಷ್ಟು ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಕೊಟ್ಟಿದ್ದು, ಪರವಾಗಿಲ್ಲ. ಎಷ್ಟು ಒಂದು ನಮ್ಮಮ್ಮ ಅಂದರೆ ಕಲರ್ ಹೋಗ್ದಿರೋ ಒಂದು ಸಿಕ್ಸ್ ಮಂತ್ಸ್ ಇರುತ್ತೇನೋ, ಪರವಾಗಿಲ್ಲ, ವರ್ತ್ it. ಎಲ್ಲರೂ ಆಚೆ ಹೋದಾಗ ಮಾತ್ರ ಹಾಕ್ಕೊಳ್ಬೇಕು, ನೀರಲ್ಲೆಲ್ಲ ಹಾಕಿದ್ರೆ ಕಲರ್ ಹೋಗುತ್ತೆ.
ಸೊ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ, please do like, share and subscribe to my channel. So ನಾಳೆಯಿಂದ ರೆಗ್ಯುಲರ್ ಕಾಲೇಜ್ ಇದೆ, ಎಲ್ಲ ಎಕ್ಸಾಮ್ಸ್ ಮುಗೀತು, ಎಲ್ಲ ಆಯಿತು. ನಾವು ಮತ್ತೆ ಹೋಗ್ಬೇಕಾ ಅಂತ ಅನಿಸ್ತಾ ಇದೆ. ಫಸ್ಟ್ ಸೆಮ್ ಮುಗೀತು, ಇನ್ನು ಸೆಕೆಂಡ್ ಸೆಮ್ಮು. ಫಸ್ಟ್ ಸೆಮ್ಗೇನೆ ಪಾ ಡಿಗ್ರಿ ಸಾಕಾಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕು, ಓದಬೇಕು, ಬರಬೇಕು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ please do subscribe to my channel. So ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye.